ಅರೆಸ್ಟ್ ಆಗಿದಾಗ ಒಂದು ಸ್ವಲ್ಪ ಗಾಬರಿ ಆಯಿತು, ಯಾಕೆಂದರೆ ಅವ್ರು ಡೈರೆಕ್ಟ್ ಸ್ಟೇಷನಿಗೆ ಕರ್ಕೊಂಡು ಹೋಗಲಿಲ್ಲ. ಜಸ್ಟ್ ಒಂದು ಸುಳ್ಳು ಆರೋಪ ಅಷ್ಟೇ. ಸದ್ಯಕ್ಕೆ ನನಗೆ ರಾಜಕೀಯ ಬರೋಕ್ಕೆ ಇಷ್ಟ ಇದಿಲ್ಲ, ಆಸೆ ಇಲ್ಲ ನನ್ನ ಹತ್ರ. ನನಗೆ ನಂಬಿಕೆ ಇದೆ ನಮ್ಮ ತಂದೆ CM ಆಗ್ತಾರೆ ಅಂತ.
ನಾನು ಚಿಕ್ಕಮಾಗರವಳ್ಳಿ ತಿಮ್ಮೇಗೌಡ ರವಿ ಎಂಬ ಹೆಸರಿನ ನಾನು.
ಎಸ್, ಒಂದಷ್ಟು ವಿದ್ಯಮಾನಗಳನ್ನು ತಾವು ನಿನ್ನೆಯಿಂದ ಕೂಡ ನೋಡಿದ್ದೀರಿ. CT ರವಿಯವರ ವಿರುದ್ಧ ಬಂದಂಥ ಒಂದಷ್ಟು ಆರೋಪ, ಆ ಆರೋಪದ ಬಳಿಕ ಅವ್ರ ಮೇಲೆ ನಡೆದಂಥ ಒಂದಷ್ಟು ಹಲ್ಲೆಗಳಿರ್ಬೋದು, ಮತ್ತೆ ಇಡೀ ರಾತ್ರಿ ಒಂದಷ್ಟು ಹೈಡ್ರಾಮಾ ಅನ್ನೋ ರೀತಿಯಲ್ಲಿ CT ರವಿಯವ್ರನ್ನ ಕರೆದುಕೊಂಡು ಬೇರೆ ಬೇರೆ ಕಡೆಗೆ ಪೊಲೀಸ್ನವರು ಹೋಗಿದ್ದಂಥದ್ದು. ಆ ಬಳಿಕ ಅದನ್ನು ಪ್ರಶ್ನೆ ಮಾಡಿ CT ravi ಪರ ವಕೀಲರು ಕೋರ್ಟ್ ಮೊರೆ ಹೋಗಿದ್ದರು. ಈಗ ಕೋರ್ಟಿಂದ ಒಂದು ಬಿಗ್ ರಿಲೀಫ್ CT ravi ಅವರಿಗೆ ಸಿಕ್ಕಿರುವಂಥದ್ದು. ನೀವು ಬಂಧಿಸಿರುವಂಥದ್ದು ಸರಿ ಇಲ್ಲ ಅನ್ನುವ ರೀತಿಯಲ್ಲಿ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೈಕೋರ್ಟ್ ತೀರ್ಪನ್ನು ನೀಡಿರುವಂಥದ್ದು. ಸೊ ಈ ಎಲ್ಲ ಬೆಳವಣಿಗೆಗಳನ್ನು ಕೂಡ ನಿನ್ನೆಯಿಂದ ಕೂಡ ಏನೇನು ಆಯಿತು, ಈಗ ಅವರು ಬಿಡುಗಡೆ ಮಾಡಬೇಕು ಅನ್ನುವಂಥ ವಿಚಾರ ಕೂಡ ಈಗ ಬಂದಿರುವಂಥದ್ದು. ಸೊ ನಾವೆಲ್ಲ ಒಂದು ಕಡೆ ಕೇಳ್ತಾ ಇದ್ದು <clears throat> ಜನಸಾಮಾನ್ಯರಾಗಿ ಅಥವಾ BJP ಕಾರ್ಯಕರ್ತರು, BJP ಮುಖಂಡರುಗಳೆಲ್ಲ ಅವರ ಫ್ಯಾಮಿಲಿಗೆ ಈ ಒಂದು ಅಂಶ, ಅದು ಕೂಡ ಒಬ್ಬ ತಂದೆ ಮೇಲೆ ಈ ರೀತಿಯಾದಂಥ ಆರೋಪ ಬಂದಂಥ ಸಂದರ್ಭದಲ್ಲಿ ಪುತ್ರ ಯಾವ ರೀತಿಯಾಗಿ ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದ್ರು ಅನ್ನುವಂಥ ವಿಚಾರದ ಸಂಬಂಧಪಟ್ಟಂತೆ ಸ್ವತಃ CT ರವಿಯವರ ಮಗ ಸೂರ್ಯ ಏನಿದ್ದಾರೆ ಅವ್ರನ್ನ ನಾನು ಮಾತಾಡಿಸ್ತೀನಿ. ಈಗ ನನ್ನ ಜೊತೆ ಇದ್ದಾರೆ ಸೂರ್ಯ. ನಮಸ್ತೆ. ಏನು ಅನ್ನಿಸ್ತಿದೆ? ಯಾಕೆಂದರೆ ಹೇಳಿದರೆ ನಿನ್ನೆ ಇಡೀ ದಿನ ನಿಮ್ಮ ತಂದೆಯ ಮೇಲೆ ಒಂದು ಗಂಭೀರವಾದಂಥ ಆರೋಪ ಬಂತು. ಈ ಎಲ್ಲ ಬೆಳವಣಿಗೆಗಳನ್ನು ತಾವು ನೋಡಿದ್ರಿ. ಆ ಒಂದು ಆರೋಪ ಬಂದ ತಕ್ಷಣ ಏನು ಅನ್ನಿಸ್ತು ಅನ್ನುವಂಥದ್ದು?
ಆರೋಪ ಬಂದಾಗ ಗೊತ್ತಾಯ್ತು ಇದು ಸುಳ್ಳು ಆರೋಪ. ನಮ್ಮ ತಂದೆ ಈ ಥರ ಯಾವತ್ತೂ ಮಾತಾಡಲ್ಲ, ಅವರೊಬ್ಬರು ಶಿಸ್ತಿನ ಮನುಷ್ಯ, ಎಲ್ಲರಿಗೂ ಗೌರವ ಕೊಟ್ಟೆ ಮಾತಾಡೋದು, ಎಲ್ಲರ ಜೊತೆ ಮರ್ಯಾದೆಯಾಗಿ ಮಾತಾಡ್ತಾರೆ. ದೊಡ್ಡವರು ಚಿಕ್ಕವರು ಯಾರು ಆಗಲಿ ಈ ಥರ ಮಾತು ಅವ್ರು ಮಾತಾಡಲ್ಲ ಅಂತ ನನಗೆ ಮೊದಲೇ ಗೊತ್ತಿತ್ತು. ಸುಳ್ಳು ಯಾಕೆ, ಬಟ್ ಯಾಕೆ ಈ ಥರ ಸುಳ್ಳು ಹೇಳ್ತಿದ್ದಾರೆ ಅಂತ ಒಂದು ಚೂರು ಯೋಚನೆ ಮಾಡ್ತಿದ್ದೆ. ಬಟ್ ಅರೆಸ್ಟ್ ಆಗಿದಾಗ ಒಂದು ಸ್ವಲ್ಪ ಗಾಬರಿ ಆಯಿತು, ಯಾಕೆಂದರೆ ಅವ್ರು ಡೈರೆಕ್ಟ್ ಸ್ಟೇಷನಿಗೆ ಕರ್ಕೊಂಡು ಹೋಗಲಿಲ್ಲ, ಅವ್ರು ಅಲ್ಲಿ ಇಲ್ಲಿ ಸುತ್ತಿಸ್ತಿದ್ರು, ತಲೆಗೂ ಪೆಟ್ಟಾಗಿತ್ತು, ಫಸ್ಟ್ ಏಡ್ ಕೊಟ್ಟಿರಲಿಲ್ಲ ಇಮಿಡಿಯೇಟಾಗಿ. ಅದನ್ನೆಲ್ಲ ನೋಡಿ ಸ್ವಲ್ಪ ಗಾಬರಿ ಆಯಿತು, ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಯಾಕೆ ಪ್ರೊಸೀಜರ್ ಪ್ರಕಾರ ಮಾಡ್ತಿಲ್ಲ ಇದನ್ನು ಅಂತ. ಬಟ್ ಇವತ್ತು ಕೋರ್ಟ್ ಆರ್ಡರ್ ಬಂದಾಗ ತುಂಬ ಖುಷಿ ಆಯಿತು. ನ್ಯಾಯ ಬರುತ್ತೆ ಅಂತ ಗೊತ್ತಿತ್ತು, ದೇವ್ರ ಮೇಲೆ ನಂಬಿಕೆ ಇತ್ತು ನಮ್ಮ ತಂದೆಗೆ ನ್ಯಾಯ ಕೊಡಿಸ್ತಾನೆ ಅಂತ. ಸೊ ಹೈಕೋರ್ಟಿಂದ ಆರ್ಡರ್ ಬಂದಿದ್ದಾಗ ತುಂಬ ಖುಷಿ ಆಯಿತು.
ಸೊ ನಿನ್ನೆ ಅದೇ ಅಲ್ಲಿ ಅವರು ಹೊರಗಡೆ ಬಂದ ನಂತರ ಒಂದಷ್ಟು ಜನಗಳೆಲ್ಲ ಹೋಗಿ ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ವೇಳೆ ಅಲ್ಲಿ ಮಾರ್ಷಲ್ಗಳು ಇರಲಿಲ್ಲ, ಒಂದಷ್ಟು ಜನ ಇರಲಿಲ್ಲ ಅಂತ ಹೇಳಿದರೆ ಅಲ್ಲಿ ಬೇರೆ ರೀತಿಯಾಗಿ ಅವ್ರ ಮೇಲೆ ಹಲ್ಲೆ ಆಗ್ತಿತ್ತು. ಆ ಬಳಿಕ ಪೊಲೀಸ್ನವರು ಕೂಡ ಅವ್ರನ್ನ ಕರ್ಕೊಂಡು ಎಲ್ಲೆಲ್ಲಿಗೋ ಸುತ್ತಾಡಿಸ್ತಾರೆ, ಮತ್ತು ಅವರಿಗೆ ತಲೆಗೆ ಕೂಡ ಗಾಯ ಆಗುತ್ತೆ. ಆ ರಕ್ತದ ಎಲ್ಲ ಕೂಡ ತಾವು ನೋಡಿದ್ರಿ ಅನಿಸುತ್ತೆ. ಇದನ್ನು ಈ ಎಲ್ಲ ಯಾಕೆಂತ ಹೇಳಿದರೆ ನೀವು ಇಲ್ಲಿದ್ದೀರಿ, ಅವರು ಅಲ್ಲಿದ್ದರು, ತಂದೆಗೆ ಈ ರೀತಿ ಆಗ್ತಾ ಇದೆ ಅಂತ ಅಂದ ತಕ್ಷಣ ಒಂದಷ್ಟು ದೃಶ್ಯಗಳನ್ನು, ವಿಡಿಯೋಗಳನ್ನು, ಫೋಟೋಗಳನ್ನೆಲ್ಲ ತಾವು ನೋಡಿದ್ರಿ. ಸೊ ಯಾವ ರೀತಿ ಅನ್ನಿಸ್ತು?
ಅದೇ ವಿಧಾನ ಪರಿಷತ್ತೊಳಗೆ ಅಟ್ಯಾಕ್ ಮಾಡಿದಾಗ ಸ್ವಲ್ಪ ಗಾಬರಿ ಆಯಿತು. ಅಂಥ ಒಂದು ಜಾಗದಲ್ಲಿ ಈ ಥರ ಹೆಂಗೆ ಜನ ಒಳಗೆ ಬಂದು ನುಗ್ಗಿ ಬರೋಕ್ಕಾಗುತ್ತೆ ಅಂತ ಸ್ವಲ್ಪ ಗಾಬರಿ ಆಯಿತು. ಮತ್ತು ನೀವು ಹೇಳೋ ಏಟಾಗಿದಾಗ ತಲೆಗೆ ಆವಾಗಲೂ ಗಾಬರಿ ಆಗಿತ್ತು ನನಗೆ. ನೋಡಿ ತುಂಬ ಒಂಥರ ತುಂಬ ಗಾಬರಿ ಆಯಿತು, ಏನಾಗುತ್ತೆ, ಯಾಕೆ ಈ ಥರ ಆಗ್ತಿದೆ ಅಂತ ಚೂರು ಇದಿತ್ತು.
ಮತ್ತು ಅದೇ ಹೇಳಿದ್ರಿ ನೀವು ತಂದೆನ ಯಾಕೆಂದರೆ ಹೊರಗಡೆಯವರೇ ನೋಡೋದು ಬೇರೆ, ನೀವು ನೋಡಿದಾಗೆ ಹಾಗೆ BJPಲಿ ಕೂಡ ಒಂದು ಡಿಸಿಪ್ಲಿನ್ ಮ್ಯಾಂಡ್, ಶಿಸ್ತಿನ ಮನುಷ್ಯ ಅನ್ನುವಂಥ ರೀತಿಲಿ, ಯಾಕಂದರೆ ಹೇಳಿದರೆ ಒಂದಷ್ಟು RSS ಹಿನ್ನೆಲೆ ಕೂಡ ಇರುವಂಥದ್ದು. ಹಾಗಾಗಿ ಎಸ್, ನೋ ಡೌಟ್ ಅವರು ಈ ರೀತಿಯಾಗಿ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗಿರುವಂಥದ್ದು. ಸೊ ಆದರೂ ಕೂಡ ನೀವು ಕೂಡ ಅವ್ರನ್ನ ತುಂಬ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀರಿ. ಈ ರೀತಿ ಆರೋಪ ಬಂದಾಗ ಯಾವುದು TV ನೋಡಿರಲಿಲ್ಲ ಅಂತ ಒಂದು ಪಕ್ಷದಲ್ಲಿ ನಿಜಕ್ಕೂ ತಂದೆ ಈಗ ಹೇಳಕ್ಕೆ ಸಾಧ್ಯನಾ ಅನ್ನೋ ರೀತಿಲಿ ಏನಾದರೂ ಅನ್ನಿಸ್ತು ಅನ್ನುವಂಥದ್ದು?
ಇಲ್ಲ, ಆ ಥರ ಅವ್ರು ಹೇಳಲ್ಲ. ಆ ಆರೋಪ ನಾನಂತೂ ನಂಬಲ್ಲ, ಇಲ್ಲಿ ನನಗೆ ಗೊತ್ತಿರೋಂಗೆ ಇಲ್ಲಿರೋರು ಯಾರೂ ನಂಬಲ್ಲ. ಇದು ಜಸ್ಟ್ ಒಂದು ಸುಳ್ಳು ಆರೋಪ ಅಷ್ಟೇ. ಯಾಕೆ ಈ ಥರ ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕಾಗಲ್ಲ, ಬಟ್ ಇದು ಸುಳ್ಳು.
ಓಕೆ, ಈಗ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು, ಕೋರ್ಟ್ ಬಿಡುಗಡೆ ಮಾಡಬೇಕು ಅಂತ ಹೇಳಿರುವಂಥದ್ದು, ತುಂಬ ಜನ ಸಂಭ್ರಮ ಪಡ್ತಾ ಇದ್ದಾರೆ. ಅದರಲ್ಲೂ ಹೆಚ್ಚಿನದಾಗಿ ಮಹಿಳಾ ಕಾರ್ಯಕರ್ತರೇ, ಎಸ್, ನಮ್ಮ ಅಣ್ಣ ct ravi ಅಣ್ಣ ಆ ರೀತಿಯಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅವರ ವಿರುದ್ಧ ಒಂದು ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ರಾಜಕೀಯದಲ್ಲಿ ಇರುತ್ತಲ್ವ, ಪಿತೂರಿಗಳನ್ನು ಮಾಡಿದ್ದಾರೆ, ಅವ್ರನ್ನ ಬೆಳವಣಿಗೆ ಸಹಿಸದೆ ಈ ರೀತಿ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಈಗ ಸಂಭ್ರಮವನ್ನು ಪಡ್ತಿದ್ದಾರೆ. ಮನೆ ಎದುರುಗಡೆನೆ ತುಂಬ ಜನ ಬಂದಿರುವಂಥದ್ದು. ಈ ಸಂಭ್ರಮವನ್ನು ನೋಡಬೇಕಾದ್ರೆ ತಂದೆ ಮೇಲೆ ಅವ್ರು ಇಟ್ಟಿರುವಂಥ ಪ್ರೀತಿಯನ್ನು ನೋಡಬೇಕಾದ್ರೆ ಏನು ಅನಿಸುತ್ತೆ?
ಎಲ್ಲ ಕಾರ್ಯಕರ್ತರನ್ನ ನೋಡಿ ತುಂಬ ಖುಷಿ ಆಯಿತು. ನಾನು ಒಬ್ಬನೇ ಅಲ್ಲ, ನಮ್ಮ ತಂದೆ ಮೇಲೆ ಸುಮಾರು ಜನ ನಂಬಿಕೆ ಇಟ್ಟಿದ್ದಾರೆ. ಅವ್ರು ಈ ಥರ ಮಾತಾಡಲ್ಲ ಅಂತ ನಾನೊಬ್ಬನೇ, ಸುಮಾರು ಜನಗೂ ಗೊತ್ತು. ಮತ್ತು ಮಹಿಳೆ ಕಾರ್ಯಕರ್ತರು ಬಂದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ನಾನು ಹೇಳೋದಕ್ಕಿಂತ ಜಾಸ್ತಿ ಅವ್ರು ಹೇಳಿದ್ರೇ ಒಂದು ದೊಡ್ಡ ಸಾಕ್ಷಿ ಅದು, ನಮ್ಮ ತಂದೆ ಈ ಥರ ಮಾತಾಡಲ್ಲ ಅಂತ. ಸೊ ಕಾರ್ಯಕರ್ತರು ನಿನ್ನೆ ರಾತ್ರಿಯಿಂದ ನನ್ನ ಜೊತೆ ಇದ್ದರು, ಮನೆ ಹತ್ರ ಇದ್ದರು, ನನ್ನ ಮಾತಾಡ್ಸಿದ್ರು, ಕೇಳಿದ್ರು, ನಮ್ಮ ಈ ರಾತ್ರಿ ತನಕ ಇದ್ದರು ನನ್ನ ಜೊತೆ. ಸೊ ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು. ನನ್ನ ಕಾರ್ಯಕರ್ತರಿಗೆ ಒಂದು ದೊಡ್ಡ thank you ಅಂತ ಹೇಳಕ್ಕೆ ಬರ್ತೀನಿ ಅಷ್ಟೇ.
ಕೆಲವರು ಹೇಳಿದರು ಏನಾದರೂ ಒಂದು ಒಳ್ಳೇದಾಗಬೇಕಾದ್ರೆ ಒಂದು ಕೆಟ್ಟದ್ದಾಗುತ್ತೆ ಅನ್ನುವಂಥದ್ದು. ಎಸ್, ct ravi ಅವರಿಗೆ ಮುಂದೆ ಖಂಡಿತವಾಗ್ಲೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಸೊ ಹಾಗಾಗಿ ಒಂದಷ್ಟು ಈ ರೀತಿಯ ಕೆಲವೊಂದು ಕಷ್ಟಕಾಲ ಅಥವಾ ಪರೀಕ್ಷೆ ಅನ್ನುವಂಥದ್ದು ಬರ್ತಿದೆ ಅನ್ನುವಂಥ ಮಾತುಗಳನ್ನು ಹೇಳಿದರು. ಸೊ ನಿಮಗೆ ಆ ರೀತಿ ಏನಾದರೂ ತಂದೆ CM ಆಗಿ ನೋಡುವಂಥ ಆಸೆ ಹೇಗಿದೆ ಅನ್ನುವಂಥದ್ದು?
ಖಂಡಿತ ಮುಂದೆ ಏನಾಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, ಬಟ್ ನನಗೊಂದು ಆಸೆ ಇದೆ, ನನಗೆ ನಂಬಿಕೆ ಇದೆ ನಮ್ಮ ತಂದೆ CM ಆಗ್ತಾರೆ ಅಂತ. ಒಂದು ಅವರು ಮಾಡೋದು ರಾಜಕೀಯದಲ್ಲಿ ಅವ್ರು ಈ ಥರ ತಪ್ಪು ಮಾಡಲ್ಲ. ಇದು ಜಸ್ಟ್ ಒಂದು ಸುಳ್ಳು ಆರೋಪ ಅಷ್ಟೇ. ಸೊ ಇದು ಅವ್ರ, ಬಟ್ ಒಂದು ಅವ್ರೀಗ ಶಿಸ್ತಿನ ಮನುಷ್ಯ, ಅವರು ರಾಜಕೀಯದಲ್ಲಿ ಖಂಡಿತ ಏನು ಮುಂದೆ ಹೋಗ್ತಾರೆ, ತುಂಬ ಮುಂದೆ ಹೋಗ್ತಾರೆ. ಇದು ಜಸ್ಟ್ ಒಂದು ಈ ಥರದ್ದೆಲ್ಲ ಸಣ್ಣದು ಒಂದು ಚುಕ್ಕಿ ಅಷ್ಟೇ, ಅದು ಈ ಚುಕ್ಕಿ ಅಳ್ದು ಹೋಗುತ್ತೆ ಇನ್ನು ಮತ್ತೆ.
ಒಂಥರ ಪರೀಕ್ಷೆ ರೀತಿ ಅಂತ
ಪರೀಕ್ಷೆ ಥರ, ಹೌದು, ಜಸ್ಟ್ ಒಂದು ಪರೀಕ್ಷೆ. ಅವ್ರು 100% 100 ಮಾರ್ಕ್ಸಲ್ಲಿ ಪಾಸ್ ಆಗ್ತಾರೆ ಈ ಪರೀಕ್ಷೆನ.
100% 100 ಮಾರ್ಕ್ಸ್ ಕೊಡ್ತೀರಾ?
100 ಮಾರ್ಕ್ಸ್ ಕೊಡ್ತೀನಿ ನಾನು. ಸೊ ಬಟ್ ಹಾಂ, ನೀವು ಹೇಳ್ದಂಗೆ ಒಂದು ಆಸೆ ಇದೆ, ಆಸೆ ಈಡೇರಿದ್ರೆ ನನಗೆ ತುಂಬ ಖುಷಿ.
ಖಂಡಿತ. ಕೊನೆಯದಾಗಿ ಈಗ ತುಂಬ ಜನಕ್ಕೆ ರಾಜಕಾರಣಿಗಳು ಅಂತ ಹೇಳಿದಾಗ ರಾಜಕಾರಣಿಗಳ ಮಕ್ಕಳು ಕೂಡ ರಾಜಕಾರಣಕ್ಕೆ ಬರುವಂಥದ್ದು ಒಂದು ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರ್ತಿದೆ. ತಮಗೇನಾದರೂ ಈ ರಾಜಕಾರಣಕ್ಕೆ ಬರಬೇಕು, ನಾನು ಕೂಡ ಸಕ್ರಿಯವಾಗಿ ರಾಜಕಾರಣದಲ್ಲಿ ತೊಡಗಿಸ್ಕೊಳ್ಬೇಕು, ಈ ರೀತಿ ಏನಾದರೂ ಅಭಿಲಾಷೆ ಇದೆಯಾ?
ಇಲ್ಲ, ನಾನು ತುಂಬ ಚಿಕ್ಕವನು, ಇನ್ನೂ ರಾಜಕೀಯದ ಬಗ್ಗೆ ತುಂಬ ತಲೆ ಕೊಟ್ಟಿಲ್ಲ. ರಾಜಕೀಯದ ಬಗ್ಗೆ ಈಗ ಕಲೀತಿದ್ದೀನಿ ನಾನು. ಸದ್ಯಕ್ಕೆ ರಾಜಕೀಯದೊಳಗೆ ಬರಬೇಕಂತ ಏನೂ ಆಸೆ ಇಲ್ಲ. ಬಟ್ ಮುಂದೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮತ್ತು ನಮ್ಮ ತಂದೆ ಅಂತೂ ಅವರಂತೂ ನನಗೋಸ್ಕರ ಟಿಕೆಟ್ ಕೊಡಿ ಅಂತ ಆ ಥರ ಹೋರಾಡಲ್ಲ. ಅವರು ವ್ಯಕ್ತಿ ನೋಡಿ ಕೊಡ್ತಾರೆ. ನಾನು ಸೊ ಏನು ನಾನು ಸದ್ಯಕ್ಕೆ ನನಗೆ ರಾಜಕೀಯ ಬರೋಕ್ಕೆ ಇಷ್ಟ ಇದಿಲ್ಲ, ಆಸೆ ಇಲ್ಲ ನನ್ನ ಹತ್ರ.
ಆ ರೀತಿ ಸನ್ನಿವೇಶ ಬಂದರೆ ಬರ್ಬೋದಾ ಅಂದರೆ ತುಂಬ ಜನ ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ?
ಹೇಳೋಕ್ಕಾಗಲ್ಲ, ಮುಂದೆ ಹೇಳೋಕ್ಕಾಗಲ್ಲ, ಮುಂದೆ ಏನಾಗುತ್ತೆ ನಾನು ಹೇಳೋಕ್ಕಾಗಲ್ಲ.
ಓಕೆ,
ಸೊ ನನಗಂತೂ ಅವರೇ ಸುಮಾರು ವರ್ಷ ಅವರೇ ಇರಲಿ ಅಂತ ನನಗೆ ಆಸೆ.
ಎಸ್
ಇಲ್ಲಾಂದರೆ ಸುಮಾರು ನನಗಿಂತ ಸುಮಾರು ಜನ ಇದ್ದಾರೆ ರಾಜಕೀಯ, ನನಗಿಂತ ಇನ್ನೂ ಏನಂತಾರೆ ಕ್ವಾಲಿಫೈಡ್ ಇದ್ದಾರೆ ರಾಜಕೀಯದಲ್ಲಿ.
ಎಸ್.
ಸೊ ಯಾರು ಒಬ್ಬರು ಒಳ್ಳೆಯವರೇ ಬರ್ತಾರೆ.
ಫೈನಲಿ ಈ ಕೋರ್ಟ್ ರಿಲೀಫ್ ಕೊಟ್ಟಿರುವಂಥದ್ದು, ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿರುವಂಥದ್ದು ಹೇಗೆ ಅನಿಸುತ್ತೆ ಅದಕ್ಕೆ ಹೇಳೋದಾದ್ರೆ?
ಅದೇ ಕೋರ್ಟ್ ನನಗೆ ನಂಬಿಕೆ ಇತ್ತು ನ್ಯಾಯ ಬರುತ್ತೆ ಅಂತ, ಸತ್ಯ ಹೊರಗಡೆ ಬರುತ್ತೆ ಅಂತ ನಂಬಿಕೆ ಇತ್ತು. ಸೊ ಏನಿಲ್ಲ, ಜಸ್ಟ್ ಸತ್ಯಮೇವ ಜಯತೆ ಅಂತ ಹೇಳಿ ಮಾತು ಮುಗಿಸ್ತೀನಿ.
Yes yes, thank you, thank you sir.
Thank you.
Yes, ಇವಿಷ್ಟು CT Ravi ಅವರ ಸುಪುತ್ರ ಸೂರ್ಯ ಅವರ ಮಾತುಗಳು. ಎಸ್, ನಿನ್ನೆ ಆ ರೀತಿಯಾದಂಥ ಒಂದಷ್ಟು ಏನೊಂದು ಆರೋಪ ಬಂತು ತಂದೆ ಮೇಲೆ. ಆ ಆರೋಪ ಬಂದ ತಕ್ಷಣ ಬೇಸರ ಆಯಿತು. ಆದರೆ ನನ್ನ ತಂದೆ ಆ ರೀತಿಯಾಗಿ ಹೇಳುವ ವ್ಯಕ್ತಿ ಅಲ್ಲ. ಯಾಕೆಂತ ಹೇಳಿದರೆ ನಾನು ಅವರನ್ನು ತುಂಬ ಹತ್ತಿರದಿಂದ ಬಲ್ಲೆ. ಅವರು ಒಂದು ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡಿಕೊಂಡು ಬಂದಿರುವಂಥವರು. ಹಾಗಾಗಿ ಆ ಒಂದು ನಂಬಿಕೆ ನನಗಿತ್ತು. ಕೋರ್ಟ್ ಕೂಡ ಇವತ್ತು ಅವರಿಗೆ ಆ ಒಂದು ನಿಟ್ಟಿನಲ್ಲೇ ಒಂದು ಬಿಡುಗಡೆ ಮಾಡಬೇಕು ಅನ್ನೋಂಥ ಆದೇಶವನ್ನು ಕೊಟ್ಟಿದೆ. ಖಂಡಿತವಾಗಿ ಕೂಡ ಅವ್ರನ್ನ ಭವಿಷ್ಯದಲ್ಲಿ ನಾನು ಕೂಡ ಮುಖ್ಯಮಂತ್ರಿಯಾಗಿ ನೋಡುವ ಆಸೆ ಇದೆ ಅನ್ನುವಂಥ ಮಾತುಗಳನ್ನು ಸೂರ್ಯ ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ನಾನು ಪ್ರಶಾಂತ್, ಪಬ್ಲಿಕ್ ಇಂಪ್ಯಾಕ್ಟ್, ಚಿಕ್ಕಮಗಳೂರು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.